ಸೋರೆಕಾಯಿಯು ninety six point one percent ನೀರನ್ನು ಹೊಂದಿರುತ್ತದೆ. ಆದ್ದರಿಂದ ಹೊಟ್ಟೆಯ ಮೇಲೆ ಬೆಳಕು ಮತ್ತು ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತದೆ. ಹೆಚ್ಚಿನ ಆಹಾರದ ಫೈಬರ್ ಮತ್ತು ಕಡಿಮೆ ಕೊಬ್ಬು ಕೊಲೆಸ್ಟ್ರಾಲ್ ಅಂಶದಿಂದಾಗಿ ಇದು ತ್ವರಿತವಾಗಿ ತೂಕವನ್ನು ಕಳೆದುಕೊಳ್ಳಲು ಸಹಾಯ ಮಾಡುತ್ತದೆ. ಇದು ವಿಟಮಿನ್ ಎ, ಬಿ ಮತ್ತು ಸಿ ಮತ್ತು ಅಗತ್ಯ ಖನಿಜಗಳಿಂದ ಕೂಡಿದೆ. ನಮಸ್ತೆ ಕರ್ನಾಟಕ, ನಾವಿವತ್ತು ಸೋರೆಕಾಯಿ ಪಾಯಸ ಮಾಡ್ತಾ ಇದ್ದೀವಿ. ಸೋರೆಕಾಯಿ ಪಾಯಸ ಮಾಡೋದಕ್ಕೆ ಬೇಕಾಗಿರೋ ಸಾಮಗ್ರಿಗಳು: ಸೋರೆಕಾಯಿ, ದ್ರಾಕ್ಷಿ, ಗೋಡಂಬಿ, ಏಲಕ್ಕಿ, ಸಕ್ಕರೆ. ನಾವು ಸಕ್ಕರೆ ತೊಗೊಂಡಿದ್ದೀವಿ, ನೀವು ಬೆಲ್ಲನಾದರೂ ತೊಗೋಬೋದು, ತುಂಬ ಚೆನ್ನಾಗಿರತ್ತೆ. ಹಾಗೆ ತುಪ್ಪ, ನೀರು, ನೆನೆ ಹಾಕಿರೋ ಅಕ್ಕಿ, ತೆಂಗಿನಕಾಯಿ ತುರಿ. ಸೋರೆಕಾಯಿನ ಮೊದಲು ಚೆನ್ನಾಗಿ ಬೇಯಿಸ್ಕೋಬೇಕು, ಸ್ವಲ್ಪ ಉಪ್ಪು ಹಾಕಿ. ಗೋಡಂಬಿ ಮತ್ತು ದ್ರಾಕ್ಷಿನ ತುಪ್ಪದ ಜೊತೆ ಹುರ್ಕೋಬೇಕು. ಸೋರೆಕಾಯಿ ಬೆಂದಮೇಲೆ ಅದನ್ನು ರುಬ್ಕೋಬೇಕು. ನೆನೆ ಹಾಕಿರೋ ಅಕ್ಕಿ ಹಾಗೆ ತೆಂಗಿನಕಾಯಿ ತುರಿ ಮತ್ತು ಏಲಕ್ಕಿನೂ ರುಬ್ಕೋಬೇಕು. ನಂತರ ರುಬ್ಬಿರೋ ಸೋರೆಕಾಯಿ, ಅಕ್ಕಿ, ತೆಂಗಿನಕಾಯಿನ ಚೆನ್ನಾಗಿ ಕುದಿಸ್ಬೇಕು. ಜೊತೆಗೆ ಹುರಿದಿರೋ ದ್ರಾಕ್ಷಿ ಮತ್ತು ಗೋಡಂಬಿನ ಹಾಕಿದ್ರೆ ಪಾಯಸ ರೆಡಿ. ನನಗಂತೂ ಪಾಯಸ ತುಂಬ ಇಷ್ಟ ಆಯಿತು. ನಿಮಗೂ ಈ ವಿಡಿಯೋ ಇಷ್ಟ ಆದರೆ ನೀವು ಟ್ರೈ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದ ಮೂಲಕ ಸಿಗೋಣ. ಅಲ್ಲಿವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮಾತ್ರ ಮರಿಬೇಡಿ. ನಮಸ್ಕಾರ.